ಯಾರು ಕರ್ಕೊಂಬಂದ್ಬಿಟ್ಟವ್ರು?
ನನ್ನ ಮಗ ಬಂದಿಲ್ಲ.
ನಿನ್ ಮಗ ಯಾವಾಗ ನೆನ್ನೆ ಕರ್ಕೊಂಬಂದ್ಬಿಟ್ನಾ?
ಈಗ ಬಿಟ್ಟ.
ಹಾ.
ಈಗ ಬಿಟ್ಟ.
ನಡು ರಸ್ತೆಯಲ್ಲಿ ತಾಯಿಯನ್ನ ಬಿಟ್ಟು ಹೋದ ಪಾಪಿ ಮಗ.
ತಾಯಿ ತಾಯಿ ಲಾಲಿ ಹಾಡೋ ತಾಯಿ.
ಮಗ ಬಂದೇ ಬರ್ತಾನೆ ಅಂತ ಅಲ್ಲೇ ಕುಳಿತ ಹೆತ್ತಮ್ಮ.
ಬರ್ತಾನೆ ಇರು.
ತನ್ನ ಮಕ್ಕಳಿಗಾಗಿ ತಾಯಿ ತನ್ನ ಜೀವವನ್ನೇ ಕೊನೆವರೆಗೂ ಮುಡಿಪಾಗಿ ಇಡ್ತಾಳೆ. ಮಕ್ಕಳು ಎದ್ರು ಬಿದ್ರು ಬಟ್ಟೆ ಗಲೀಜು ಆದ್ರೂ ಕ್ಷಣದಲ್ಲೇ ಸ್ವಚ್ಛ ಮಾಡಿ ಮಡಿಲಲ್ಲಿ ಮಲಗಿಸ್ತಾಳೆ. ಅಂಥ ತಾಯಿಯನ್ನ ಬೀದಿಯಲ್ಲಿ ಬಿಟ್ಟು ಹೋಗಿದ್ದಾನೆ ಪಾಪಿ ಮಗ. ಎಪ್ಪತ್ತರಿಂದ ಎಂಬತ್ತು ವರ್ಷ ಇರುವ ವೃದ್ಧೆ ತಾಯಿಯೊಬ್ಬರನ್ನ ಆಕೆಯ ಮಗನೇ ಮಂಡ್ಯದ ಮಳವಳ್ಳಿ ತಾಲೂಕಿನ ರಸ್ತೆಯ ಬದಿಯಲ್ಲಿ ಬಿಟ್ಟು ಹೋಗಿದ್ದಾನೆ. ಕಿರಾತಕ ಮಗನ ಕೃತ್ಯಕ್ಕೆ ತಾಯಿ ಅನಾಥವಾಗಿ ರಸ್ತೆ ಬದಿಯಲ್ಲಿ ಕುಳಿತುಕೊಂಡಿದ್ದು ಮನ ಕಲಕುವಂತಿತ್ತು.
ಯಾರು ಕರ್ಕೊಂಬಂದ್ಬಿಟ್ಟವ್ರು?
ನನ್ನ ಮಗ ಬಂದಿಲ್ಲ.
ನಿನ್ ಮಗ ಯಾವಾಗ ನೆನ್ನೆ ಕರ್ಕೊಂಬಂದ್ಬಿಟ್ನಾ?
ಈಗ ಬಿಟ್ಟ.
ಹಾ.
ಈಗ ಬಿಟ್ಟ.
ಹಾ.
ಬರ್ತಾನೆ ಇರು.
ಬರ್ತೀನಿ ಇಲ್ಲೇ ಇರು ಅನ್ಬಿಟ್ಟು ಹೋದ್ನಾ?
ಹ್ಞೂ.
ಇಲ್ಲೇ ಇರು ಬರ್ತೇನೆ ಎಂದು ರಸ್ತೆಯಲ್ಲಿ ತಾಯಿಯನ್ನ ಬಿಟ್ಟು ಮಗ ಹೋಗಿದ್ದಾನೆ. ನನ್ನ ಮಗ ಬಂದು ಕರ್ಕೊಂಡು ಹೋಗ್ತಾನೆ ಎಂದು ತಾಯಿ ಅಂದುಕೊಂಡಿದ್ಳು. ಆದ್ರೆ ಎಷ್ಟು ಹೊತ್ತು ಕಳೆದ್ರೂ ಕರೆಯಲು ಮಗ ಬರಲೇ ಇಲ್ಲ. ತಾಯಿಯನ್ನ ಅನಾಥಳನ್ನಾಗಿ ಮಾಡಿ ಪಾಪಿ ಮಗ ಪರಾರಿಯಾಗಿದ್ದಾನೆ. ವೃದ್ಧೆಯನ್ನ ನೋಡಿ ತಡೆಯಲಾಗದೆ ಸ್ಥಳೀಯರೇ ಆಹಾರ ನೀಡಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ವೃದ್ಧೆಯನ್ನ ರಕ್ಷಣೆ ಮಾಡಲಾಗಿದೆ. ಮಂಡ್ಯದ ಮಿಮ್ಸ್ ಆಸ್ಪತ್ರೆಯಲ್ಲಿ ವೃದ್ಧೆಗೆ ಚಿಕಿತ್ಸೆ ನೀಡಲಾಗ್ತಿದೆ.
ಯಾರು ಕರ್ಕೊಂಬಂದ್ಬಿಟ್ಟವ್ರು?
ನನ್ನ ಮಗ ಬಂದಿಲ್ಲ.
ನಿನ್ ಮಗ ಯಾವಾಗ ನೆನ್ನೆ ಕರ್ಕೊಂಬಂದ್ಬಿಟ್ನಾ?
ಈಗ ಬಿಟ್ಟ.
ಹಾ.
ಈಗ ಬಿಟ್ಟ.
ಹಾ.
ಬರ್ತಾನೆ ಇರು.
ಬರ್ತೀನಿ ಇಲ್ಲೇ ಇರು ಅನ್ಬಿಟ್ಟು ಹೋದ್ನಾ?
ಹ್ಞೂ, ಇಪ್ಪತ್ತು.
ಕೃಷ್ಣ ಮತ್ತು ಘಟಪ್ರಭಾ ನದಿಗಳ ಮಧ್ಯದಲ್ಲಿ ಕಂಗೊಳಿಸುತ್ತಿರುವ ಬಾಗಲಕೋಟೆ ಜಿಲ್ಲೆಯ ವಿದ್ಯಾಕಾಶಿ ಎಂದೇ ಬಿಂಬಿತವಾದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಸಿಬಿಎಸ್ಇ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಪಠ್ಯಕ್ರಮ ಪಿಯು ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯವು ಕಳೆದ ಮೂವತ್ತು ವರ್ಷಗಳಿಂದ ಲಕ್ಷಾಂತರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾದ ಸಂಸ್ಥೆ. ಕೆಜಿಯಿಂದ ಪಿಜಿವರೆಗೆ ಅಂದ್ರೆ ನರ್ಸರಿಯಿಂದ ಸ್ನಾತಕೋತ್ತರ ಅಧ್ಯಯನದವರೆಗೆ ಒಂದೇ ಕಡೆ ಕಲಿಯುವ ಅವಕಾಶ. Digital class room, smart class room, ಸುಸಜ್ಜಿತ ಗ್ರಂಥಾಲಯ, ಸೈನ್ಸ್ ಲ್ಯಾಬ್ಗಳು, ನುರಿತ ಬೋಧಕರು, ವಿಶಾಲವಾದ ಇಂಡೋರ್ ಔಟ್ಡೋರ್ ಮೈದಾನ, ಬಾಲಕ ಬಾಲಕಿಯರ ಪ್ರತ್ಯೇಕ ಹಾಸ್ಟೆಲ್ಗಳು, ಗುಣಮಟ್ಟದ ಊಟ ಉಪಹಾರ, ಸ್ವಿಮ್ಮಿಂಗ್ ಪೂಲ್ ಒಳಗೊಂಡಿದೆ. ವಿದ್ಯಾರ್ಥಿಗಳ ಸುರಕ್ಷತಾ ದೃಷ್ಟಿಯಿಂದ ಸಿಸಿಟಿವಿ, ತರಬೇತಿ ಹೊಂದಿದ ಸೆಕ್ಯೂರಿಟಿ ಗಾರ್ಡ್, ಜಿಪಿಎಸ್ ಆಧಾರಿತ ಶಾಲಾ ವಾಹನಗಳು ಜೊತೆಗೆ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ವೈದ್ಯಕೀಯ ಮತ್ತು ಲಾಂಡ್ರಿ ಸೌಲಭ್ಯವಿದೆ.
NEET, J double E, K C E T, C A, C S ಸೇರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷ ತರಬೇತಿ. ವಿದ್ಯಾರ್ಥಿಗಳ ಸರ್ವಾಂಗೀಣ ಬೆಳವಣಿಗೆಗಾಗಿ ಕ್ರೀಡಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಉತ್ತೇಜನವಿದೆ. ಇಂದೇ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕಲು ಭೇಟಿ ನೀಡಿ. ವಿವೇಕಾನಂದ ಕ್ಯಾಂಪಸ್, ಸಿವಿಲ್ ಕೋರ್ಟ್ ಹಿಂದುಗಡೆ, ಬೀಳಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಒಂದು ಎರಡು ಮೂರು ಸೊನ್ನೆ ನಾಲ್ಕು ಎರಡು ಆರು ಮೂರು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.